ಎಲ್ಲರಿಗೂ ವಂದನೆಗಳು. ನನ್ನ ಹೆಸರು naveen Kumar. ಮೊದಲು ಈ ವಿಡಿಯೋವನ್ನು ನೋಡಿ, ಅದರ ಬಗ್ಗೆ ಮಾತಾಡೋಣ. ಸೊ ಈ ವಿಡಿಯೋವನ್ನು ಒಬ್ಬ ಸಹೋದರರು ನನಗೆ ಶೇರ್ ಮಾಡಿದ್ದಾರೆ. ಸೊ ಅವ್ರು ಯಾಕೆ ಶೇರ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಗೊತ್ತಿದೆ, ಅವ್ರ ಇಂಟೆನ್ಷನ್ ನನಗೆ ಗೊತ್ತಾಗಿದೆ. ಆದರೂ ಅವ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗೋದಿಲ್ಲ. ಸೊ ಆದರೆ ಆ ವಿಡಿಯೋದಲ್ಲಿರುವಂತಹ ಸಿಸ್ಟರ್ ಬಗ್ಗೆ ನಾನು ಸ್ವಲ್ಪ ಮಾತಾಡ್ತೀನಿ. ಸರಿ, ಫಸ್ಟು ವಿಡಿಯೋನ ನೋಡ್ಕೊಂಬರೋಣ, ಆಮೇಲೆ ಅದ್ರ ಮೇಲೆ ಕಾಮೆಂಟ್ ಮಾಡೋಣ.
ನಮ್ಮಲ್ಲಿ ಕ್ರೈಸ್ತರಿಗೆ ಅನೇಕರಿಗೆ ಈ ಮಾಹಿತಿ ಗೊತ್ತಿಲ್ಲ. ಪಾಸ್ಟರ್ ಜೋಸ್ ಪಾಪಚ್ಚನ್ ಮತ್ತು ಅವರ ಪತ್ನಿ ಅವರ ಸ್ವಂತ ನಾಡಾದಂತಹ ಕೇರಳವನ್ನು ಬಿಟ್ಟು ಉತ್ತರ ಪ್ರದೇಶಕ್ಕೆ ದೇವರ ಕರೆಯುವಿಕೆ ಮೇರೆಗೆ ಅವರು ಹೋದರೆ ಅಲ್ಲಿ ಅವರಿಗೆ ಮತಾಂತರ ಆರೋಪವನ್ನು ಹೊರಿಸಿ ಅಂಬೇಡ್ಕರ್ ನಗರ್ ಕೋರ್ಟ್ ಅವರಿಗೆ ಐದು ವರ್ಷ ಜೈಲು ಶಿಕ್ಷೆ ಮತ್ತು ಇಪ್ಪತ್ತೈದು ಸಾವಿರ ದಂಡವನ್ನು ನೀಡಿದೆ. ನಮ್ಮಲ್ಲಿ ಯಾರು ಕೂಡ ಇದ್ರ ಬಗ್ಗೆ ಮಾತಾಡೋದಿಲ್ಲ, ಯಾವ ಸಭೆ ಕೂಡ ಇದ್ರ ಬಗ್ಗೆ ಚಿಂತಿಸುವುದಿಲ್ಲ. ಯಾರಾದರೂ ಸೇವಕರು ತಪ್ಪು ಮಾಡಿದ್ರ, ಯಾರಾದರೂ ಏನಾದರೂ ತಪ್ಪು ಬೋಧನೆ ಮಾಡಿದ್ರೆ ಅದನ್ನೇ ಇಟ್ಕೊಂಡು ವೈರಲ್ ಮಾಡಿ ವಿಡಿಯೋಸ್ ಮಾಡಿ ಎಲ್ಲ ಕಡೆ ಹಾಕಿ ಕ್ರೈಸ್ತರ ಮಾನ ಮರ್ಯಾದೆ ತೆಗೆದು ನಮ್ಮ ದೇವರ ನಾಮಕ್ಕೆ ನಾವೇ ಧಕ್ಕೆ ತರುವಂಥವ್ರು ನಾವಾಗಿದ್ದೀವಿ. ಒಬ್ಬ ಕ್ರೈಸ್ತನು ಸಂಕಟದಲ್ಲಿದ್ದಾನೆ, ಶ್ರಮೆಯಲ್ಲಿದ್ದಾನೆ ಅಂತ ಹೇಳಿದ್ರೆ ಯಾರು ಕೂಡ ನಿಲ್ಲುವುದಕ್ಕೋಸ್ಕರ, ಧ್ವನಿ ಎತ್ತೋಕ್ಕೋಸ್ಕರ, ಸಹಾಯ ಮಾಡೋದಕ್ಕೋಸ್ಕರ ಮುಂದೆ ಬರುವುದಿಲ್ಲ. ಪೇತ್ರನು ಜೈಲಲ್ಲಿ ಇದ್ದಾಗ ಸಭೆ ಆತನಿಗೋಸ್ಕರ ಪ್ರಾರ್ಥಿಸಿತ್ತು ಎಂಬುದಾಗಿ ಬೈಬಲ್ ಹೇಳ್ತದೆ. ಅದೇ ನಮಗೆ ಮಾದರಿ, ಬೈಬಲ್ ನಮಗೆ ಮಾದರಿ. ನಾವು ಪ್ರಾರ್ಥಿಸಬೇಕು. ನಾವು ಪ್ರಾರ್ಥಿಸಿದಾಗ, ಒಟ್ಟಾಗಿ ಸಭೆಯಾಗಿ ಪ್ರಾರ್ಥಿಸಿದರೆ ಸರಪಣಿಗಳು ಮುರಿಯಲ್ಪಡುತ್ತದೆ. ಇವತ್ತು ಪಾಸ್ಟರ್ ಜೋಸ್ ಪಾಪಚ್ಚನ್ ಅವರ ಕುಟುಂಬ ಆಗಿರ್ಬೋದು, ನಾಳೆ ನಾವಾಗ್ತೀವಿ. ಆಗ ನಮಗೋಸ್ಕರ ಯಾರು ನಿಂತ್ಕೊಳ್ತಾರೆ? ನಾವೆಲ್ಲರೂ ಸೇರಿ ಪಾಸ್ಟರ್ ಜೋಸ್ ಪಾಪಚ್ಚನ್ ಮತ್ತು ಅವರ ಪತ್ನಿಗೋಸ್ಕರ ಹೋರಾಡೋಣ, ಪ್ರಾರ್ಥಿಸೋಣ.
ನೋಡಿದ್ರಲ್ವಾ ವಿಡಿಯೋದಲ್ಲಿ ಸಿಸ್ಟರ್ ಏನು ಮಾತಾಡ್ತಾ ಇದ್ದಾರೆ ಅಂತ. ನಮ್ಮಲ್ಲಿ ಅನೇಕರಿಗೆ ಈ ಮಾಹಿತಿ ಗೊತ್ತಿಲ್ಲ ಅಂತ ಹೇಳಿದ್ರು. ನಿಜ ಹೇಳಬೇಕಂದ್ರೆ ಮಾಹಿತಿ ಗೊತ್ತಿಲ್ಲ ನನಗೂ. ಆ ಬ್ರದರು ಶೇರ್ ಮಾಡೋ ತನಕ ಅದರ ಬಗ್ಗೆ ನನಗೆ ಗೊತ್ತಿಲ್ಲ. ಸೊ ಯಾರಾದರೂ ಸಂಕಷ್ಟದಲ್ಲಿ ಇದ್ದಾರೆ ಅಂತಂದರೆ ಯಾವ ಸೇವಕನು ಸುಮ್ಮನೆ ಇರೋದಿಲ್ಲ, ಅವ್ರಿಗಾಗಿ ಪ್ರಾರ್ಥನೆ ಖಂಡಿತವಾಗಿಯೂ ಮಾಡ್ತಾರೆ. ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಇಡಬೇಕಾ? ಅದು ವೇಷಧಾರಿತನ ಆಗುತ್ತೆ. ಗೊತ್ತಿರೋರು ಪ್ರಾರ್ಥನೆಗಳು ಮಾಡೇ ಮಾಡಿರ್ತಾರೆ. ಇನ್ನು ವಿಷಯಕ್ಕೆ ಬಂದರೆ, ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ಈ ಸಿಸ್ಟರ್ಗೆ, ಸಿಸ್ಟರ್ ನೀವು ಆದಷ್ಟು ಬೇಗ ಹೋಗಿ ಯಾವುದಾದ್ರೂ ಬೈಬಲ್ ಕಾಲೇಜಲ್ಲಿ, ಬೈಬಲ್ ಕ್ಲಾಸಲ್ಲಿ ಬೈಬಲನ್ನು ಇನ್ನು ಸ್ವಲ್ಪ ಹೆಚ್ಚಾಗಿ ಅಧ್ಯಯನ ಮಾಡಿದ್ರೆ ತುಂಬ ಒಳ್ಳೆಯದು. ಯಾಕಂತಂದರೆ ಅರ್ಧಂಬರ್ಧ ತಿಳ್ಕೊಂಡು ನೀವು ಈ ರೀತಿಯಾದಂಥ ಸ್ಟೇಟ್ಮೆಂಟ್ಗಳ ಕೊಡೋದು ತಪ್ಪಾಗುತ್ತೆ. ಏನೋ ನಾವು ಇಲ್ಲಿ ನಾವು ಮಾತ್ರನೇ ವಾಕ್ಯಾನುಸಾರವಾಗಿ ನಡೀತಾ ಇದ್ದೀವಿ ಅನ್ನೋ ಟೈಪಲ್ಲಿ ನೀವು ಕ್ಲಾಸ್ ತಗೊಳ್ತಾ ಇದ್ದೀರಾ. ವಾಕ್ಯ ಗೊತ್ತಿದ್ದರೆ ಈ ರೀತಿ ನೀವು ಮಾತಾಡ್ತಿರ್ಲಿಲ್ಲ. ಯಾಕಂತಂದರೆ ಯಾರಾದರೂ ಪಾಸ್ಟರ್ ತಪ್ಪು ಮಾಡಿದ್ರೆ ಅದನ್ನೇ ವಿಡಿಯೋ ಮಾಡಿ ವೈರಲ್ ಮಾಡಿ ನಮ್ಮ ಕ್ರೈಸ್ತರ ಮಾನ ಮರ್ಯಾದೆ ಎಲ್ಲ ತೆಗೆದು ದೇವರ ನಾಮಕ್ಕೆ ನಾವೇ ದೂಷಣೆ ಮಾಡೋ ಥರ ಇದು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರ. ತಪ್ಪು ಬೋಧನೆ ಮಾಡೋದು ನಿಮಗೆ ಸರಿನಾ? ಅದನ್ನು ಹೇಳಬಾರ್ದಾ? ಪೇತ್ರನು ದೋಷಿಯಾಗ ಕಾಣಿಸಿದಾಗ ಎಲ್ಲರ ಮುಂದೆ ಗದರಿಸಿದನು ಪೌಲ್ನು. ವಯಸ್ಸಲ್ಲಿ ಚಿಕ್ಕೋನು, ಅನುಭವದಲ್ಲಿ ಚಿಕ್ಕೋನು. ಅದಕ್ಕಿಂತ ಹೇಳಬೇಕಂತಂದರೆ ಯೇಸು ಕ್ರಿಸ್ತನ ಜೊತೆಯಲ್ಲಿ ನಡೆದಾಡಿದಂಥ ವ್ಯಕ್ತಿ ಪೇತ್ರನು, ಅಂಥವನನ್ನೇ ಲೆಕ್ಕ ಮಾಡಲಿಲ್ಲ ಪೌಲ. ಬೈಬಲ್ ಗೊತ್ತಾ ನಿಮಗೆ? ಚಿಕ್ಕ ಏನಾದರೂ ತಪ್ಪು ಮಾಡಿದ್ರೆ ನಾವು ವಿಡಿಯೋ ಮಾಡಬಾರ್ದ? ಅವರು ಮಾಡುವಂಥ ಬೋಧನೆಯ ನಿಮಿತ್ತ ಸಭೆ ಕೆಟ್ಟೋಗುತ್ತೆ, ಅಷ್ಟು ಜನರು ಕೂಡ ಶಿಕ್ಷೆಗೆ ಒಳಗಾಗ್ತಾರೆ ಅನ್ನೋದು ಗೊತ್ತಿಲ್ವಾ ನಿಮಗೆ? ಪೌಲ್ನಾಗಲಿ, ಪೇತ್ರನಾಗಲಿ, ಯೇಸು ಕ್ರಿಸ್ತನಾಗಲಿ, ಯೋಹಾನನಾಗಲಿ ಎಷ್ಟು ಸಾರಿ ಎಚ್ಚರಿಸಿದ್ದಾರೆ ಗೊತ್ತಾ? ಸುಳ್ಳು ಬೋಧಕರಿದ್ದಾರೆ, ಎಚ್ಚರಿಕೆಯಿಂದ ಇರ್ರಿ ಅಂತ. ಅವ್ರು ಟೈಮ್ ಪಾಸ್ಗೆ ಮಾತಾಡಿರೋ ಮಾತುಗಳ ಏನಾದರೂ ಅವು? ವಾಕ್ಯ ಗೊತ್ತಿಲ್ಲ ಅಂತಂದರೆ ಫಸ್ಟ್ ಹೋಗಿ ಕಲೀರಿ. ನಿನ್ನ ವಿಷಯಕ್ಕೆ ಬಂದರೆ, ನೀವು ಮಾತಾಡಿರುವಂಥ ವಿಡಿಯೋ ಯಾವುದ್ರ ಬಗ್ಗೆ ಅಂತಂದರೆ ಪಾಸ್ಟರ್ ಜೋಸ್ ಪಾಪಚ್ಚನ್ ಅವರ ಬಗ್ಗೆ ಮಾತಾಡಿದ್ದೀರ. ಆ ಇಶ್ಯೂ ಆಗಿರೋದು ಒಂದು ವರ್ಷದ ಹಿಂದೆ ಉತ್ತರ ಪ್ರದೇಶದಲ್ಲಿ. ಉತ್ತರ ಪ್ರದೇಶದಲ್ಲಿ ಮತ ಪ್ರಚಾರ ಅನ್ನೋದು ರದ್ದು ಮಾಡಿದ್ದಾರೆ, ಮಾಡಬಾರ್ದು ಅಂತ. ದೇವರ ಕರುವಿಕೆ ನಿಮಿತ್ತ ಹೋಗಿದ್ದಾರೆ ಅಂತ ನೀವು ಓವರ್ ಆಕ್ಷನ್ ಮಾಡಿ, ಅವರು ಓವರ್ ಆಕ್ಷನ್ ಮಾಡಿ ಅಲ್ಲಿಗೆ ಹೋಗಿರೋದು ಅವ್ರು ತಪ್ಪಲ್ವಾ?
ಅಲ್ಲಿ ಯೇಸು ಕ್ರಿಸ್ತನ ಬಗ್ಗೆ ಪ್ರಚಾರ ಮಾಡಬಾರ್ದು ಅಂತ ಅದಕ್ಕೆ ಹೊಸ ಕಾನೂನನ್ನು ಆ ಒಂದು ಸರ್ಕಾರ ಅಲ್ಲಿ ಮಾಡಿದೆ. ಅದು ಗೊತ್ತಿದ್ದು ಹೋಗೋದು ಯಾರು ತಪ್ಪಾಗುತ್ತೆ ಅಂದರೆ, ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ ಹದಿಮೂರನೇ ಅಧ್ಯಾಯ ಮೊದಲನೇ ವಚನ, ಪ್ರತಿ ಮನುಷ್ಯನು ತನ್ನ ಮೇಲಿರುವ ಅಧಿಕಾರಿಗಳಿಗೆ ಅಧೀನವಾಗಿರಲಿ, ಯಾಕೆಂದರೆ ದೇವರಿಂದ ಹೊರತು ಒಬ್ಬರಿಗೂ ಅಧಿಕಾರವಿರುವುದಿಲ್ಲ, ಇರುವ ಅಧಿಕಾರಿಗಳು ದೇವರಿಂದ ನೇಮಿಸಲ್ಪಟ್ಟವರು. ಚೆನ್ನಾಗಿ ಅರ್ಥ ಆಗುತ್ತಾ? ನಾನು ಕನ್ನಡದಲ್ಲೇ ಓದ್ತಾ ಇದ್ದೀನಿ, ನನಗೆ ಬರೋದು ಕನ್ನಡ ತೆಲುಗು ಮಾತ್ರನೇ. ಸೊ ನೀವು ಕನ್ನಡದವರು ಆಗಿರೋದ್ರಿಂದ ನಾನು ಕನ್ನಡದಲ್ಲೇ ಹೇಳ್ತಾ ಇದ್ದೀನಿ. ಅಲ್ಲ, ನಾನು ಏನು ಹೊಸ್ದಾಗಿ ಏನು ಸೇರಿಸಿ ಬರೀತಾ ಸೇರಿಸಿ ಹೇಳ್ತಾ ಇಲ್ಲ, ಇರೋದನ್ನು ಓದ್ತಾ ಇದ್ದೀನಿ. ನಿಮಗೆ ಅರ್ಥ ಮಾಡಿಕೊಳ್ಳುವಷ್ಟು ಜ್ಞಾನ ಶಕ್ತಿ ಇದ್ದರೆ ಅರ್ಥ ಮಾಡಿಕೊಳ್ಳ್ರಿ, ಇಲ್ಲ ಅಂತಂದರೆ ಅದು ನಿಮ್ಮ ಕರ್ಮ. ದೇವರಿಂದ ನೇಮಿಸಲ್ಪಟ್ಟವರು. ಆದುದರಿಂದ ಅಧಿಕಾರಕ್ಕೆ ಎದುರು ಬೀಳುವವನು ದೇವರ ನೇಮಕವನ್ನು ಎದುರಿಸುತ್ತಾನೆ. ಆ ಅಧಿಕಾರಿಗಳನ್ನು ಎದುರಿಸುವವನು ದೇವರ ನೇಮಕವನ್ನು ಎದುರಿಸುವವನಾಗಿರ್ತಾನಂತೆ. ಎದುರಿಸುವವರು ಶಿಕ್ಷೆಗೆ ಒಳಗಾಗುವವರು. ಏನಂತೆ? ಕಾನೂನನ್ನು ಅಥವಾ ಅಧಿಕಾರಿಗಳನ್ನು ಎದುರಿಸುವವರು ಶಿಕ್ಷೆಗೆ ಒಳಗಾಗ್ತಾನಂತ ವಾಕ್ಯ ಹೇಳುತ್ತೆ. ಇಷ್ಟೊಂದು ಸ್ಪಷ್ಟವಾಗಿ ಇದೆ. ಅಲ್ಲರಿ, ಸುವಾರ್ತೆ ಸಾರಬೇಕು ಅನ್ನೋ ಛಲ ನಿಮ್ಮಲ್ಲಿದ್ದರೆ ಅನೇಕ ವಿಧವಾಗಿ ನಾವು ಸಾರ್ಸ್ ಸಾರಬಹುದು ಸತ್ಯವಾಕ್ಯವನ್ನು. ಅನೇಕ ಪ್ಲಾಟ್ಫಾರ್ಮ್ಗಳಿದ್ದಾವೆ, ಸೋಷಿಯಲ್ ಮೀಡಿಯಾ ಉಪಯೋಗಿಸ್ಕೋಬೋದು. ನಾವು ಮನೆಯಲ್ಲಿ ಕುತ್ಕೊಂಡು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಬಿಡೋದ್ರಿಂದ ಅವ್ರ ಮನೆಗೆ ಹೋಗಿ ಹೇಳ್ಬೇಕಾಗಿಲ್ಲ, ನಮ್ಮ ವಿಡಿಯೋ ಅವ್ರ ಬೆಡ್ರೂಮ್ಗೆ ಹೋಗುತ್ತೆ, ಅವ್ರ ಕೈಯಲ್ಲಿ ಮೊಬೈಲ್ ಇರುತ್ತೆ, ಅವರು ಯೂಸ್ ಮಾಡ್ತಾರೆ. ನಾವು ಹೇಳೋದು ಸರಿಯಾದ ರೀತಿಯಲ್ಲಿದ್ದರೆ ಅವನು ಮಾರುಮನಸ್ಸು ಹೊಂದೋದಕ್ಕೆ ಏನು ದೊಡ್ಡ ವಿಷಯನ ಅಲ್ಲ. ಹೊಂದದಿದ್ರೂ ಪರವಾಗಿಲ್ಲ, ನೀನು ಹೇಳೋ ಕೆಲಸ, ನೀನು ಮಾಡೋ ಕೆಲಸ ನೀನು ಮಾಡ್ದಂಗೆ. ನೀನು ಅಲ್ಲಿಗೇ ಹೋಗಿ ಹೇಳಬೇಕು ಅವಶ್ಯಕತೆ ಇಲ್ಲ ರೀ. ಸರಿ, ದೇವರ ಕರುವಿಕೆ ನಿಮಿತ್ತನೇ ಅಲ್ಲಿ ಹೋಗಿದ್ದಾರೆ ಅಂತ ಅಂದ್ಕೊಳ್ಳೋಣ ಸ್ವಲ್ಪ ಹೊತ್ತು. ಅದ್ರ ನಿಮಿತ್ತ ನಾವು ಸಂತೋಷ ಪಡಬೇಕು ಗೊತ್ತಾ? ಇನ್ನು ಸಂತೋಷ ಪಡಬೇಕು ರೀ. ಅಂತ ಒಂದು ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ ಗೊತ್ತಾ? ದೇವರ ನಿಮಿತ್ತ ಹಿಂಸೆಗೆ ಒಳಗಾಗೋದು ಅಂತಂದರೆ ತಮಾಷೆ ವಿಷಯ ಅಲ್ಲ. ಅವ್ರಿಗೆ ಪರಲೋಕ ರಾಜ್ಯದಲ್ಲಿ ಬಹಳ ಫಲ ಇರುತ್ತೆ.
ಅಪೊಸ್ತಲರ ಕೃತ್ಯಗಳು ಒಂದ್ಸರಿ ನೋಡೋಣ. ಐದನೇ ಅಧ್ಯಾಯ ಐದನೇ ಅಧ್ಯಾಯ ನಲವತ್ತನೇ ವಚನ. ಅವರು ಅವನ ಮಾತಿಗೆ ಒಪ್ಪಿ ಅಪೊಸ್ತಲರನ್ನು ಕರೆಸಿ ಒಡಿಸಿ ಯೇಸುವಿನ ಹೆಸರನ್ನು ಹೇಳಿ ಮಾತನಾಡಬಾರದೆಂದು ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಏನಂತ ಹೇಳಿದ್ರಂತೆ? ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಹೋಗ್ಲಿ. ಅಪೊಸ್ತಲರ ಕೃತ್ಯಗಳು ಐದನೇ ಅಧ್ಯಾಯ ನಲವತ್ತನೇ ವಚನ. ಅವರು ಅವನ ಮಾತಿಗೆ ಒಪ್ಪಿ ಅಪೊಸ್ತಲರನ್ನು ಕರೆಸಿ ಒಡಿಸಿ. ಒಡೆಯೋದಂದ್ರೆ ಇವಾಗ ಹೊಡಿತಾರಲ್ಲ, ಇದಲ್ಲ. ಇವಾಗೆಲ್ಲ ಸೋಷಿಯಲ್ ಮೀಡಿಯಾ ಬಂದಿದೆ, ಪೊಲೀಸ್ ಸ್ಟೇಷನ್ಗಳು ಬಂದಿದೆ, ಜನರಿದ್ದಾರೆ, ಅನೇಕ ಸಂಘಟನೆಗಳು ಇದ್ದಾವೆ. ಇವೆಲ್ಲವನ್ನು ತಪ್ಪಿಸಿಕೊಂಡು ಹೊಡೆಯೋದಂದ್ರೆ ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ಅವತ್ತಿನ ಕಾಲದಲ್ಲಿ ಹಾಗಿರಲಿಲ್ಲ. ಅವ್ರಿಗೆ ಎದುರು ತಿರುಗಿದ್ರೆ ಸಾಕು, ಅಸಲು ಅವರು ಸಾಯ್ತಾರ ಬದುಕ್ತಾರ ಕೂಡ ಗೊತ್ತಾಗ್ತಾ ಇರಲಿಲ್ಲ. ಆ ರೀತಿ ಹೊಡೆಯೋರು. ಅಂಥ ಶ್ರಮಗಳನ್ನ ಅನುಭವಿಸಿರೋದ್ರು ಅವರು ಅಪೊಸ್ತಲರು. ನೋಡಿ ಇಲ್ಲಿ, ಕರೆಸಿ ಒಡಿಸಿ ಯೇಸುವಿನ ಹೆಸರನ್ನು ಹೇಳಿ ಮಾತನಾಡಬಾರದೆಂದು ಅಪ್ಪಣೆ ಕೊಟ್ಟು ಅವರನ್ನು ಬಿಟ್ಟು ಬಿಟ್ಟರು. ಅಪೊಸ್ತಲರು ತಾವು ಆ ಹೆಸರಿನ ನಿಮಿತ್ತವಾಗಿ ಅವಮಾನ ಪಡುವುದಕ್ಕೆ ಯೋಗ್ಯರೆನಿಸಿಕೊಂಡೆವೆಂದು ಸಂತೋಷಿಸುತ್ತಾ ಹಿರಿಸಭೆಯ ಎದುರಿನಿಂದ ಹೊರಟು ಹೋಗಿ ಪ್ರತಿದಿನ ಎಡೆಬಿಡದೆ ದೇವಾಲಯದಲ್ಲಿಯೂ ಮನೆ ಮನೆಯಲ್ಲಿಯೂ ಉಪದೇಶ ಮಾಡುತ್ತಾ ಕ್ರಿಸ್ತನಾದ ಯೇಸುವಿನ ವಿಷಯವಾದ ಶುಭವಾರ್ತಮಾನವನ್ನು ಸಾರುತ್ತಾ ಇದ್ದರು. ಏನಂತೆ? ಯೋಗ್ಯರೆನಿಸಿಕೊಂಡ್ರಂತೆ. ನಾವು ಆ ಹೆಸರಿನ ನಿಮಿತ್ತ ಅವಮಾನ ಪಡುವುದಕ್ಕೂ ಯೋಗ್ಯರೆನಿಸಿಕೊಂಡೆವು. ಯೋಗ್ಯರೆನಿಸಿಕೊಂಡಂತೆ ಸಂತೋಷ ಪಟ್ರಂತೆ. ಆ ಹೆಸರಿನ ನಿಮಿತ್ತ ಜೋಷ್ ಪಾಪಚ್ಚನ್ ಅವರು ಏನಾದರೂ ಹಿಂಸೆಗೊಳಗಾಗಿದ್ದರೆ ಸಂತೋಷ ಪಡಬೇಕು. ಅದಕ್ಕೂ ಕೂಡ ಒಂದು ಯೋಗ್ಯತೆ ಬೇಕು. ಎಲ್ರಿಗೂ ಬರೋದಿಲ್ಲ ಅಂತವು, ಕೆಲವರಿಗೆ ಬರುತ್ತೆ. ಯಾರು ಅದನ್ನು ಸಹಿಸ್ಕೊಳ್ತಾರೋ, ಯಾರು ಅದನ್ನು ಆ ಒಂದು ಅವಮಾನವನ್ನು ಅಥವಾ ಆ ಒಂದು ಶಿಕ್ಷೆಗಳನ್ನು ಅನುಭವಿಸಲಿಕ್ಕೆ ಅವ್ರಿಗಿಂದ ಯಾರಿಂದ ಆಗುತ್ತೋ ಅವಂಥವ್ರಿಗೆ ಮಾತ್ರನೇ ಆ ಒಂದು ಶಿಕ್ಷೆ ಅನ್ನೋದು ಬರೋದು. ಎಲ್ರಿಗೂ ಬರೋದಿಲ್ಲ, ನಿನಗೂ ನನಗೂ ಬರೋದಿಲ್ಲ. ಒಂದು ವೇಳೆ ಬಂದರೂ ಕೂಡ ನಾವು ನೋವು ಪಡಬೇಕಾಗಿಲ್ಲ. ಯಾಕಂತಂದರೆ ಕ್ರಿಸ್ತನ ನಿಮಿತ್ತ ಅವಮಾನ ಪಡೋದಕ್ಕೆ ನಾವು ಸದಾ ಸಿದ್ಧರಾಗಿರ್ಬೇಕಿಲ್ಲಿ. ಎಲ್ರಿ ನೀವು ಬೈಬಲ್ ಕಲ್ತಿದ್ದು? ಯಾರಿಂದ ನೀವು ಕಲಿತ್ರಿ ರೀ? ವಾಕ್ಯಗಳು ಗೊತ್ತಿದ್ದರೆ, ಬೈಬಲ್ ಗೊತ್ತಾಗಿದ್ದರೆ ಚೆನ್ನಾಗಿರೋದು. ನಾನು ನಿಮ್ಮಂಥವ್ರನ್ನ ನೋಡಿ ಅಯ್ಯೋ ಪಾಪ ಅನಿಸುತ್ತೆ.
ಇನ್ನೆಷ್ಟು ದಿವಸ ಈ ರೀತಿಯಾಗಿ ಇರ್ತೀರಾ? ಇನ್ನೆಷ್ಟು ದಿವಸ ರೀ ಬದಲಾಗೋದಿಲ್ವಾ? ಬೈಬಲ್ ಓದೋದಿಲ್ವಾ? ಒಂದು ಕಡೆಯಿಂದ ಬೈಬಲ್ ಓದಿದ್ರೆ ಅರ್ಥ ಆಗುತ್ತೆ. ಅಲ್ಲಲ್ಲಿ ಮಧ್ಯ ಮಧ್ಯದಲ್ಲಿ ಕೆಲವೊಂದು ವಾಕ್ಯಗಳನ್ನ ನಮ್ಗೆ ಅನುಕೂಲವಾಗಿ ಬದಲಾಯಿಸ್ಕೊಂಡು ಮಾತಾಡಿಬಿಟ್ರೆ ಸಾಕಾಗುತ್ತೆ. ಇದೆಲ್ಲ ಬೈಬಲ್ ಓದೋ ವಿಧಾನ. ಇನ್ನಾದರೂ ಬದಲಾಗಿ.